ಸ್ವಂತ ತಂಗಿಯನ್ನ ಯಾರಾದ್ರೂ ಅಪರಿಚಿತನ ರೂಮ್ಗೆ ಕಳಿಸ್ತಾರಾ? ಯಾರ್ ಕೂಡ ಇಷ್ಟು ನೀಚ ಕೆಲ್ಸ ಮಾಡಲ್ವೇನೋ. ಆದ್ರೆ ದೀಪಿಕಾ ಅದ್ನ ಮಾಡಿದ್ಲು. ದೀಪಿಕಾ ಮತ್ತೆ ಅವಳಮ್ಮ ವನಜಾಕ್ಷಿ ಮನ್ಸು ಅಷ್ಟೊಂದು ಕ್ರೂರವಾಗಿತ್ತು.
ನಿನ್ನ ಜೀವನದಲ್ಲಿ ಏನು ಒಳ್ಳೇದಾಗ್ಬಾರ್ದು ಅಂತಾನೆ ನಾನಿಲ್ಲಿವರೆಗೂ ಕಷ್ಟಪಟ್ಟಿರೋದು.
ಯಾವನೋ ಒಬ್ಬ ತನ್ನಕ್ಕ ಇಂಚರ ಜೊತೆ ಬೆಡ್ ಶೇರ್ ಮಾಡ್ತಿದ್ದಾಗ ದೀಪಿಕಾ ಪಾರ್ಟಿ ಎಂಜಾಯ್ ಮಾಡ್ತಿದ್ಲು. ತನ್ನಕ್ಕ ಬೇರೆ ಯಾರ್ ಜೊತೆನೋ ಫಿಸಿಕಲ್ ಕಾಂಟ್ಯಾಕ್ಟ್ ಇಟ್ಕೊಂಡ್ಲು ಅಂತ ಗೊತ್ತಾದ ಕೂಡ್ಲೆ ದೀಪಿಕಾ ಅದ್ನ ಅವಳ ಲವರ್ಗೆ ಹೇಳೋ ಕೆಲ್ಸ ಫಸ್ಟ್ ಮಾಡಿದ್ಲು.
ಅಕ್ಕ, ಆ ಅಕ್ಕ ನಮ್ಗೆಲ್ರಿಗೂ ಮೋಸ ಮಾಡ್ಬಿಟ್ಲು.
ಇಂಚರ ತಾನು ತಪ್ಪು ಮಾಡಿಲ್ಲ ಅಂತ ಹೇಳೋಕಾಗ್ದೆ ಮನೇಲಿ ಅವಳು ಒಂಟಿ ಆದ್ಲು. ಯಾರಿಗೂ ಬೇಡವಾಗಿದ್ದ ಅವಳು ಮನೆಯಿಂದ ಹೊರಗ್ ಹೋಗೋ ಹಾಗಾಯ್ತು. ಇಂಚರಾಳ ಕಥೆಯನ್ನ ಸಂಪೂರ್ಣ ಕೇಳಿ ಆನಂದಿಸಿ. ಇಂಚರಾಳನ್ನ ಆ ಪಾರ್ಟಿಗೆ ಕರ್ಕೊಂಡು ಬಂದಿದ್ದು ಅವಳ ತಂಗಿ ದೀಪಿಕಾ, ಅವ್ರ ತಂದೆ ರಂಗನಾಥ್ನ ಎರಡನೇ ಹೆಂಡತಿಯಾದಂತ ವನಜಾಕ್ಷಿಯ ಮಗಳು.
ಅಕ್ಕ, ಒಂದೇ ಒಂದ್ ಪೆಗ್ಗು.
ಬೇಡ.
ಹೋಗ್ಲಿ, ಸಾಫ್ಟ್ ಡ್ರಿಂಕ್ಸ್ ಕುಡಿತ್ಯಾ?
ಹೋಟೆಲಲ್ಲಿ ನಡೆದಂತ ಪಾರ್ಟಿಲಿ ಸಾಫ್ಟ್ ಡ್ರಿಂಕ್ ಅಂತ ಸುಳ್ಳು ಹೇಳಿ ಮಾತ್ರೆ ಮಿಕ್ಸ್ ಮಾಡಿದ ಜ್ಯೂಸ್ನ ಇಂಚರಾಳಿಗೆ ಕೊಟ್ಟಿದ್ದು. ಅದನ್ನ ಕುಡಿದು ಅಮಲಿನಲ್ಲಿ ತೇಲ್ತಿದ್ದ ಇಂಚರಾಳನ್ನ ಅವಳ ಹಾಗೆಯೇ ಮತ್ತಿನಲ್ಲಿದ್ದ ಗಂಡಸೊಬ್ಬನ ಕೋಣೆಗೆ ಕರ್ಕೊಂಡು ಹೋಗಿ ಬಿಟ್ಟದ್ದು ಅವಳ ತಂಗಿ ದೀಪಿಕಾನೆ. ಆ ರೂಮಲ್ಲಿ ಏನ್ ನಡೀತು ಅಂತ ಮತ್ತಿನಲ್ಲಿದ್ದ ಇಂಚರಾಳಿಗೆ ಗೊತ್ತೇ ಆಗ್ಲಿಲ್ಲ.
ಅಕ್ಕ, ಆ ಅಕ್ಕ ನಮ್ಗೆಲ್ರಿಗೂ ಮೋಸ ಮಾಡ್ಬಿಟ್ಲು. ಅಯ್ಯೋ ಪಾಪ, ಮಯೂರ್ಗೂ ಮೋಸ ಮಾಡ್ಬಿಟ್ಲು.
ಇಂಚರ ರಾತ್ರಿ ಹೋಟೆಲಲ್ಲಿ ಯಾರ್ದೋ ಜೊತೆ ಕುಡ್ದು ಮಲಗಿದ್ದಾಳೆ ಅನ್ನೋ ದೀಪಿಕಾಳ ಮಾತನ್ನ ಕೇಳಿ ಮಯೂರ್ ಮತ್ತೆ ರಂಗನಾಥ್ ಅವತ್ ಬೆಳಗ್ಗೆನೆ ಹೋಟೆಲಿಗೆ ಬಂದಿದ್ರು. ಇನ್ನೇನು ಇಂಚರಾಳ ರೂಮ್ ಕಡೆ ಬರ್ತಿರ್ಬೇಕಾದ್ರೆ ಆ ರೂಮಿಂದ ವ್ಯಕ್ತಿಯೊಬ್ಬ ಶರ್ಟ್ ಹಾಕೊಳ್ತಾ ಹೊರಗಡೆ ಹೋಗ್ತಿರೋದು ಅವರ ಕಣ್ಣಿಗ್ ಬಿತ್ತು. ಅವ್ನ್ ಯಾರು ಅಂತ ತಿಳ್ಕೊಳ್ಳೋಕೆ ಮಯೂರ್ ಅವನ್ ಹಿಂದೆನೆ ಹೋದ್ರು. ಲಿಫ್ಟ್ ಪಾಸ್ ಆಗಿದ್ರಿಂದ ಆ ವ್ಯಕ್ತಿ ಮಯೂರ್ಗೆ ಸಿಗ್ಲಿಲ್ಲ. ಒಂದ್ ವೇಳೆ ಮಯೂರ್ ಆ ವ್ಯಕ್ತಿನ ನೋಡ್ದೇ ಇದ್ದಿದ್ರೆ ದೀಪಿಕಾಳ ಈ ಪ್ಲಾನ್ ಸಕ್ಸಸ್ ಆಗ್ತಿರ್ಲಿಲ್ವೇನೋ.
ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ನಿಜ ಆಗೋಯ್ತು. ಮಯೂರ್ ಜೊತೆ ಸುಖವಾಗಿ ಸಾಗ್ಬೇಕಾಗಿದ್ ನನ್ ಜೀವನನ ನನ್ ತಂಗಿನೇ ಹಾಳ್ ಮಾಡ್ತಾಳೆ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಆಮೇಲೆ ನಡೆದಂತ ಎಲ್ಲಾ ಘಟನೆಗಳು ದೀಪಿಕಾ ಮತ್ತವಳ ತಾಯಿ ಮಾಡಿದಂತ ಪ್ಲಾನ್ ತರಾನೇ ನಡೆದವು. ಇಂಚರ ತನಗ್ ಮೋಸ ಮಾಡಿದ್ಲು ಅಂತ ನೋವಿನಲ್ಲಿದ್ದ ಮಯೂರ್ ರಾಮ್ನನ್ನ ದೀಪಿಕಾ ನಿಧಾನವಾಗಿ ಅವಳ ಕಡೆ ಒಲಿಸ್ಕೊಳ್ಳೋಕೆ ಶುರು ಮಾಡಿದ್ಲು. ಅದೇ ಅವಳ ಗುರಿಯಾಗಿತ್ತು.
ನಿನ್ನಿಂದ ನಾನು ಇಷ್ಟು ದಿನ ಸಂಪಾದನೆ ಮಾಡಿದ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗೋಯ್ತು.
ಅಪ್ಪ,
ಹೇ, ಇನ್ನೊಂದ್ ನಿಮಿಷ ಈ ಮನೇಲಿ ಇರಬಾರ್ದು ನೀನು. ಈಗ್ಲೇ ಹೊರಡಿಲಿಂದ.
ಅಪ್ಪ ನನ್ ಬಗ್ಗೆ ಒಂದು ದೊಡ್ಡ ತೀರ್ಮಾನ ಮಾಡಿದ್ರು.
ആരു ചെയ്ത പാപം കനലു പോലെ ദുഃഖം കാലമെന്ന പാശം കാത്തുവച്ചതി.
ನಾನಿಲ್ಲೇ ಇದ್ರೆ ಅವ್ರ್ ಪ್ರೆಸ್ಟೀಜ್ಗೆ ಧಕ್ಕೆ ಆಗತ್ತೆ ಅಂತ ನನ್ನ ಅಮೆರಿಕಕ್ ಕಳ್ಸೋ ನಿರ್ಧಾರ ಮಾಡಿದ್ರು. ನನಗೆ ಅವ್ರ್ ಹೇಳಿದ್ದನ್ನ ಮಾಡೋದ್ ಬಿಟ್ರೆ ಬೇರೆ ದಾರಿನೇ ಇರ್ಲಿಲ್ಲ.
Pocket FM audio series ಆದಂಥ premaloka ಕಥೆನ ಈಗ್ಲೇ ಕೇಳಿ.